ಇಲ್ಲಮ್ಮ, ನಾನು ಬಿರಿಯಾನಿಗೆ ಇಟ್ಟಿದ್ದೆ, ಆಫೇ ಮಾಡಿಲ್ಲ. ಕಂಡೋರ್ ಮನೆ ವಿಷಯದ್ದು ತಗೊಂಡು ಒಂದು ವಿಡಿಯೋ ಹಾಕಿ ಅದಕ್ಕೆ ತಿರ್ಗಾ ಕಮೆಂಟ್ಗಳು ಬಂದ್ರೆ ತಿರ್ಗಾ ಕಮೆಂಟ್ಗೊಂದು ವಿಡಿಯೋ, ಆ ಕಮೆಂಟ್ಗೊಂದು ವಿಡಿಯೋ, ಇದನ್ನೆಲ್ಲ ಚೆನ್ನಾಗಿ ಮಾಡ್ತೀರಾ ಅಲ್ವಾ? ಈ ಧರ್ಮದವಳು ಅಂತಲ್ಲ, ಎಷ್ಟೋ ಜನ ಓ ಹಿಂದೂ ಮುಸ್ಲಿಮು ತಂದಾಕ್ಬಿಡ್ತಾರೆ ಹಂಗೆ ಹಿಂಗೆ, ಯಾವುದು ಯಾರು ತಂದಾಕಲ್ಲ. ಇಲ್ಲ ಕೇಸ್ ನೀವು ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಹೋಗಿ ಮಾತಾಡಿ ನೋಡೋಣ. ಏನ್ ಎಲ್ಲಾರೂನು ಜಡ್ಜ್ಗಳಾಗ್ಬಿಟ್ಟಿದೆ. ಎಲ್ಲ ಹೋರಾಟ ಮಾಡ್ತಾ ಇದ್ದೀರಲ್ಲ ಒಂದ್ ಹೆಣ್ಮಗು ನ್ಯಾಯ ಕೊಡಿಸ್ಬೇಕು ಅಂತ. ಸೌಜನ್ಯನ್ ಕೇಸ್ ಬಗ್ಗೆ ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದೀರಾ? ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದೀರಾ ಹಾಕಿದ್ದೀರಾ ಹೇಳಿ. ಅದೇ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಕಿಟಕಿ ತೆಗಿಬೇಕು. ಓನ್ ಮಾದು. ಹ್ಮ್ ನೋಡಿ, ನಮ್ಮಪ್ಪ ಆಲ್ರೆಡಿ ಚಿಕನ್ನು ಮಟನ್ನು ಪುದೀನ ಕೊತ್ತಂಬರಿ ಸೊಪ್ಪು ಎಲ್ಲ ತಂದು ಇಟ್ಟಿದ್ದಾರೆ. ಇವಾಗ ಒಂದು ಎಂಟೂವರೆ ಟೈಮು. ಏನಪ್ಪ ಏನಪ್ಪ ನಮ್ಮ ಸಂಡೇ ಸ್ಪೆಷಲ್ ಅಲ್ಲಪ್ಪ? ಹಾಯ್ ಮಾಡಪ್ಪ, ಹಾಯ್. ಕಲ್ಲ ಕಲ್ಲನಿ. ಟಾಟಾ ಏನಿದು ಟಾಟಾ? ಸೊ ಇವಾಗ ಬಿರಿಯಾನಿ ಪ್ರಿಪೇರ್ ಮಾಡಬೇಕು and mutton sambar. Already time ಆಗೋಗಿದೆ ಎಂಟೂವರೆ. ಏನಪ್ಪ, ಬೇಗ ಬೇಗ ಮಾಡಬೇಕು. ಏನು ಅಮ್ಮ ಅಮ್ಮ ಅಂತಾನೆ, ಎಲ್ಲೋ ಒಂದೊಂದು ಪದ ಮಾತಾಡ್ತಾನೆ. ಗಂಡು ಮಕ್ಕಳು ಮಾತು ಅಲ್ಲ, ಆ ಮಾತಾಡೋದು ಸ್ವಲ್ಪ ಲೇಟು ಅಂತ ಹೇಳ್ತಾರೆ. ನನ್ನ ಮಗಳು ಬೇಗ ಮಾತಾಡಿದ್ಲು, ಒಂದ್ ವರ್ಷಕ್ಕೆಲ್ಲ ಮಾತಾಡಿದ್ಲು. ಇವನು ಒಂದೊಂದೇ ಪದ ಮಾ ಅಮ್ಮ ತಾತ ಅಕ್ಕ ಈ ತರ ಮಾತಾಡ್ತಾನೆ. ನನಗೆ ಭಯ, ಯಾವಾಗ ಮಾತಾಡ್ತಾನೋ ಏನೋ ಅಪ್ಪ ಅಂತ. ಫೋನ್ ಬೇಕಪ್ಪ ನಿಂಗೆ? ಬೂವಾ ಅವ ನೋಡ್ರಿ, ಬೂವಾ ಅಂತಾನೆ. ಮುಟ್ ಮುಟ್ಬಾರ್ದು.
ಆಗ ಬಿರಿಯಾನಿಗೆ ಮಸಾಲೆ ರುಬ್ಕೊಂತೀನಿ. ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮ್ಯಾಟೊ, ಮೆಣಸು ಮತ್ತು ಚಕ್ಕೆ, ಲವಂಗ, ಮೊಸರು ಹಾಕೊಂಡಿದ್ದೀನಿ. ಸ್ವಲ್ಪ ಒಂದೇ ಒಂದು ಪಲಾವ್ ಎಲೆ ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲ್ ರೆಸಿಪಿ, ಬೇಗ ಕ್ವಿಕ್ಕಾಗಿ ಮಾಡ್ಬೋದು. ಇದು ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ ನಾನು, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನೋಡಿ, ಈರುಳ್ಳಿನ ಫ್ರೈ ಮಾಡಿಕೊಂಡು ನೆಕ್ಸ್ಟು ಎಲ್ಲ ಕೊರಿಯಾಂಡರ್ ಪೌಡರು, ಧನಿಯಾ ಪೌಡರು ಮತ್ತು ಬಿರಿಯಾನಿ ಪೌಡರ್ ಹಾಕ್ಕೊಂಡು ಮುಚ್ತೀನಿ ಅಕ್ಕಿ ಹಾಕ್ಬಿಟ್ಟು, ಆಯಿತಾ.
ನಾನು ನೋಡಿ ಅಕ್ಕಿನ ಇನ್ನ ಡಬ್ಬಕ್ಕೂ ಸಹ ಹಾಕಿಲ್ಲ, ಅಷ್ಟು ಪುರ್ಸೊತ್ತಿಲ್ಲ ನನಗೆ. ಹಂಗೆ ಎತ್ಕೊಳ್ಳೋದು, ಅನ್ನ ಮಾಡೋದು. ಇವತ್ತು ಸಂಡೇ ಅಲ್ವಾ, ಸೊ ಎಲ್ಲ ಗಿಜಿ ಗಿಜಿ ಅಂತ ಇದೆ. ಒಂದು ಪಾವು ಒಂದು ಪಾವು ಮೇಲೆ ಒಂದು ಸ್ವಲ್ಪ ಹಾಕೊಂತೀನಿ, ಜಾಸ್ತಿ ಆದ್ರೆ ಬಿಸಿಲು ತಿನ್ಬೋದು, ಆಮೇಲೆ ತಿನ್ನಕ್ಕಾಗಲ್ಲ. ಸಾಕು.
ಇವಾಗ ಇದು ಕುದೀತಿದೆ, ಮುಚ್ತೀನಿ. ಒಂದೆರಡು ವಿಜಿಲ್ ಕೂಗಿದ್ರೆ ಸಾಕು. ನೋಡಿ, ಇದು ಕಬಾಬು ಕಲ್ಸಿದೀನಿ. ಇವತ್ತು ಮೊಟ್ಟೆನೂ ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಲ್ಲ ನಾನು. ಹಾಗೆ ಸ್ವಲ್ಪ ಅರಿಶಿನ, ಚಿಲ್ಲಿ ಪೌಡರು, ಗರಂ ಮಸಾಲ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಕಬಾಬ್ ಪೌಡ್ರು ಚೆನ್ನಾಗಿರುತ್ತೆ, ಏನು ಅಂತ ಟೇಸ್ಟ್ಲೆಸ್ ಆಗಿರಲ್ಲ, ಚೆನ್ನಾಗಿರುತ್ತೆ. ಇವಾಗ ನಂಗೊಂದು ಐಡಿಯಾ ಬಂದ್ಬಿಡ್ತು. ಇದು ಚಟ್ನಿಗೆ ಅಂತ ರುಬ್ಬಿದ್ದೆ, ಚೆನ್ನಾಗಿದೆ. ಯಾಕೆ ಇವಾಗ ಗ್ರೀನ್ ಕಬಾಬ್ ಮಾಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ಇದನ್ನ ತೆಗೆದು ಒಂದು ಸ್ಪೂನು ಇದಕ್ಕೆ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಸ್ವಲ್ಪ ನಾನು ಚಿಲ್ಲಿ ಪೌಡರ್ ಕಮ್ಮಿ ಹಾಕಿದ್ದೆ. ಸೊ ಇದಕ್ಕೆ ಏನೇನೆಲ್ಲ ಹಾಕಿದ್ದೀನಿ ಅಂತಂದ್ರೆ ಹಸಿಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೀನಿ. ಈಗ ಮಾಮೂಲಿ ಚಟ್ನಿ ರುಬ್ಬಕ್ಕೆ ಏನೇನು ಹಾಕ್ತಾರೆ, ಕಡಲೆ ಅದೆಲ್ಲ ಹಾಕಿದ್ದೀನಿ. ಸೊ ಇವಾಗ ನೋಡೋಣ ಟೇಸ್ಟ್ ಹೆಂಗ್ ಬರುತ್ತೆ ಅಂತ. ಟೇಸ್ಟ್ ಚೆನ್ನಾಗಿ ಬಂದ್ರೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂತೀನಿ, ಆಯ್ತಾ? ಆಬ್ವಿಯಸ್ ಆಗಿ ಬರುತ್ತೆ. ಇವಾಗ ಕಲಿಸ್ತೀನಿ ಇದನ್ನ. ಸೊ ಕಬಾಬು ಮತ್ತೆ ಬಿರಿಯಾನಿಗೆಲ್ಲ ಇಟ್ಟಿದ್ದೀನಿ. ಮಟನ್ ಸಾಂಬಾರು ಒಂದು ಹನ್ನೊಂದು ಗಂಟೆಗೆ ಮಾಡೋಣ ಅಂತ. ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಒಂದೊಂದ್ಸಲಿ ಟೆನ್ಷನ್ ಹತ್ಕೊಬಿಡುತ್ತೆ. ನಮ್ಮಮ್ಮ ಇದಾಗ ನಂಗೆ ಇಷ್ಟು ಒಂಥರ ಹರಿಬರಿ ಅನ್ನಿಸ್ತಾ ಇರ್ಲಿಲ್ಲ. ಏನೋ ಒಂಥರ ಸಿಕ್ಕಾಪಟ್ಟೆ ಒಂಥರ ಅಮ್ಮನ್ ಮಿಸ್ ಮಾಡ್ಕೊಂತಾ ಇದೀನಿ. ಏನಪ್ಪಾ ಏನ್ ಗುಂಡ ನೋಡ್ರಿ, ನಾನ್ ಕುತ್ಕೊಳಂಗಿಲ್ಲ, ಈ ತರ ಬರ್ತಾರೆ. ಒಂದು ನಿಮಿಷ ಕುತ್ಕೊಳಕ್ ಬಿಡಲ್ಲ ನನ್ ಮಕ್ಳಿವ್ರು. ಏನಾದ್ರೂ ಒಂದ್ ಕೆಲ್ಸಗಳು ಮಾಡ್ತಾ ಇರ್ತಾರೆ. ಏನಪ್ಪಾ ಏನಪ್ಪಾ ಆಚೆ ಹೋಗ್ಬೇಕಂತೆ ಅವನು.
ಮಮ್ಮಿ, ನಂಗೆ
ನೋಡು ನೋಡು ನೋಡು.
ಮಮ್ಮಿ ನಂಗೆ ಮುಟ್ಕೊಡು.
ಓನಮ್ಮ, ಇವನ್ನ ಇವನ್ಗೇನಾದ್ರೂ ಮುತ್ ಕೊಟ್ರೆ ಇವಳಿಗ್ ಸಹಿಸ್ಕೊಳಕ್ ಆಗಲ್ಲ. ಹ್ಮ್
ಮಮ್ಮಿ ಮುಟ್ ಮಾಡು.
ಓನಮ್ಮ, ನೋಡು ಮುದ್ದು ಮಾಡ್ಬೇಕಂತೆ ಇವಳನ್ನ. ಹ್ಮ್ ಹ್ಮ್ ಓನಮ್ಮ. ಹ್ಮ್ ಚಿನ್ನಿ ಚಿನ್ನಿ. ಹ್ಮ್ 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 ನೋಡಿದ್ರ ಹೆಂಗೆ ನನ್ನ ಮಕ್ಕಳು ಅಂತ.
ನಿನ್ ಪುಟ್ಟ ಕೊಡು. ಮಮ್ಮಿ ಪುಟ್ಟ ಕೊಡು.
ಹ್ಮ್ ಸರಿ ಇರಮ್ಮ. ಹ್ಮ್ ನನ್ಗಂತೂ ತಲೆ ಚಿಟ್ಟಿಡ್ಸಿ ಯಾಕ್ರೋ ಇವ್ರ ಆಡೋ ಅವತಾರಗಳು. ನಾನು ಏನಾರ ವಿಡಿಯೋ ಮಾಡಿ ತೋರ್ಸ್ಬಿಟ್ರೆ ನಿಮ್ಗೆ ನೀವೇ ಟೆನ್ಷನ್ ತಗೊಂಡ್ಬಿಡ್ತೀರ, ಏನ್ ಹಿಂಗ್ ಆಡ್ತಾರ ನಿನ್ ಮಕ್ಳು ಅಂತ. ಒಬ್ರು ಸೈಲೆಂಟ್ ಆಗಿದ್ರೆ ಇನ್ನೊಬ್ರು ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಇಬ್ರು ಸ್ಟಾರ್ಟ್ ಮಾಡ್ಬಿಡ್ತಾರೆ. ನನಗಂತೂ ಎಲ್ಲಾದ್ರೂ ಕಾಡಿಗೆ ಓಡೋಗ್ಬಿಡೋಣ ಅನ್ಸ್ಬಿಡ್ತದ ಒಂದೊಂದ್ಸಲಿ. ಅದು ಏನ್ ಒಬ್ಳೆ ಹೋಗಕ್ಕಾಯ್ತದ, ಇವ್ರಿಬ್ರು ಕರ್ಕೊಂಡ್ ಹೋಗ್ಬೇಕು ನಾನು, ಬಿಟ್ಟು ಹೋಗಕ್ ಮನ್ಸ್ ಬರಲ್ಲ. ಏನೋ ಮಾಡ್ತಾ ಇದ್ಯಾ? ಏನಿದೆಲ್ಲ ಏನಿದೆಲ್ಲ? ಆ ಬರೀ ತಾತ ಬತ್ತೈತಿ ಈಗ ನೋಡ್ದಾ, ಆ ಬಳೆ ಕಳ್ದಾಕೊಂಡವನಲ್ಲ ಚಿನ್ನಿ ಅವನು.
ಇಲ್ಲ ಈ ತರನಾ?
ಹ್ಮ್ ಹ್ಮ್
ಸರಿ ತೋರ್ಸು.
ಇವಾಗ ನನ್ ಮಗಳಿಗೆ ಏನ್ ಗೊತ್ತಾ, ಅವಳನ್ನ ಮುದ್ದು ಮಾಡ್ಬೇಕು, ಅವಳಿಗೆ ಮುತ್ತು ಕೊಡ್ಬೇಕು, ಪ್ಯಾಂಪರ್ ಮಾಡ್ಬೇಕು. ಒಂಥರ ಹೆಂಗೆ ನನ್ಗೆ ಹಂಗ್ ಹಂಗೆ ಅವಳು ಕೇಳ್ದಾಗ ಅವ್ರಿದ್ದಿದ್ರೆ ಇನ್ನೂ ಎಷ್ಟ್ ಚೆನ್ನಾಗಿರ್ತಿತ್ತಪ್ಪ. ಮೀನ್ಸ್ ನೋಡಿ ಇಲ್ಲೇ ಅರ್ಥ ಆಗುತ್ತೆ ಅವ್ರಿಗೆ, ಸಿಂಗಲ್ ಪೇರೆಂಟ್ ಅನ್ನೋವಾಗ ಅವ್ರೆಷ್ಟು ಆ ಅದು ಫೀಲ್ ಮಾಡ್ಕೊಂತಾರೆ ಅಂತಂದ್ರೆ, ಹೇಗೆ ಎರಡು ಪ್ರೀತಿನೂ ನಾನೇ ಕೊಡ್ಬೇಕು ಅವ್ರಿಗೆ.
ಹಿಂಗೆ ಕೊಡಂಗಿಲ್ಲ ನೋಡಿ.
ನೋಡಿ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಬರ್ತಾರೆ. ಅಯ್ಯೋ ರಾಮ, ಬ್ಯಾಲೆನ್ಸ್ ಮಾಡ್ಬೇಕು ನಿಜಕ್ಕೂನು. ಅದು ಅಪ್ಪ ಅಮ್ಮ ಇಬ್ರು ಪ್ರೀತಿನೂ ಕೊಡ್ಬೇಕು, ಅದು ತಮಾಷೆ ಮಾತಲ್ಲ. ಒಬ್ರು ಮಕ್ಳಿದ್ರೆ ಓಕೆ, ಇಬ್ರು ಮಕ್ಳಿಗೂನು ಹೆಂಗೆ ನೋಡ್ಬೇಕು ಅನ್ನೋದು. ಇಲ್ಲಮ್ಮ, ನಾನು ಬಿರಿಯಾನಿಗಿಟ್ಟಿದ್ದೆ, ಆಫೇ ಮಾಡಿಲ್ಲ ನೋಡಿ. ಮಾತಾಡ್ಕೊಂಡು ಮಾತಾಡ್ಕೊಂಡ್ ಮಾಡಿರೋ ಕಥೆನ ಹಾಲು ಉಕ್ಸಿದೀನಿ, ಬಿರಿಯಾನಿ ಸೀಸಿದೀನಿ. ಕರ್ಮ, ಇವಾಗ ನಮ್ಮಪ್ಪ ಬಂದ್ರೆ ಉಗಿದಾರೆ.
ಕುಕ್ಕರ್ನ ಸೈಡ್ಗೆ ಎತ್ತಿಟ್ಬಿಟ್ಟು ತೆಗಿತಾ ಇದ್ದೀನಿ. ಆದಷ್ಟು ಕುಕ್ಕರ್ ಇಟ್ಟರೆ ಹುಷಾರಾಗಿರ್ಬೇಕು ನೋಡಿ. ನಾನು ಎಷ್ಟ್ ಸಲ ಯಾಮಾರ್ತೀನಿ ಗೊತ್ತಾ, ಯಾವಾಗಲೂ ನಮ್ಮ ಅಪ್ಪ ಬೈತಾನೆ ಇರ್ತಾರೆ ಹುಷಾರಮ್ಮ ಅಂತ ಅಂದ್ಬಿಟ್ಟು. ಬಟ್ ಒಂದೇ ಒಂದು ಹಾಫ್ ಇಂಚಷ್ಟು ಸೀದೋಗಿತ್ತು, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು. ನನ್ನ ಅದೃಷ್ಟ ಚೆನ್ನಾಗಿತ್ತು ಇವತ್ತು. ಹಾಗಾಗಿ ಸೊ ಎಲ್ಲರೂ ಟಿಫನ್ ಎಲ್ಲ ಮಾಡ್ಕೊಂಡ್ವಿ, ನಾಲ್ಕು ಜನನು. ಟೇಸ್ಟ್ ವೈಸ್ ತುಂಬಾನೇ ಚೆನ್ನಾಗಿತ್ತು.
ನೋಡಿ ಈಗ ನನ್ ಮಗ್ಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ತುಂಬಾನೇ ಕೊಟ್ಬಿಟ್ಟಿದ್ದಾರೆ ಇವತ್ತು.
ನೋಡಿ, this book belongs to Diya Sandeep. ನನ್ನ ಮಗಳನ್ನ ಸ್ಕೂಲಲ್ಲಿ ದಿಯಾ ಅಂತ ಕರೆಯಲ್ಲ, ದಿಯಾ ಸಂದೀಪ್ ಅಂತ ಕರೀತಾರೆ.
ಅದು ನನ್
ನಂಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಏನ್ ಕೊಟ್ಟಿದಾರೆ ನೋಡೋಣ.
ಹಾ
ಆಬ್ಸೆಂಟ್ ಆಗಿದ್ಲಲ್ಲ, ಅದನ್ನು ಸೇರ್ಸ್ಕೊಟ್ಬಿಟ್ಟವ್ರೆ.
ಇದೆಲ್ಲ ಮಾಡಿ.
ಇದು colour the boxes for each beginning letters. Next tick the same toys in each row. Next
B for horses, B for cat, B for pen.
hmm ಇದು Family.
ಇದು ಫ್ಯಾಮಿಲಿ, ಇದು
ನೋಡಿ, ಏನೇನ್ ತರ ಹೋಮ್ವರ್ಕ್ಗಳು, ಏನೇನ್ ತರ ಬುಕ್ಕುಗಳು.
ಇದು
ನಮ್ ಕಾಲದಲ್ಲಿ ಈ ತರ ಇರುತ್ತಾ?
ಇಲ್ಲ,
ಇರ್ಲಿಲ್ಲ.
ನೋ,
ಇನ್ನೂ ಒಂದ್ ಪೇಜ್ ಐತೆ.
ಇದೆಲ್ಲ ತಿನ್ನಿ ಅಂತ ಹೇಳಿದ್ರು.
ಹ್ಮ್ ಅಂದ್ರೆ ಯೂಶಲಿ ನಾವು ನೋಡೋ ಅಂತದ್ದೇನೆ, ದಿನನಿತ್ಯ ನೋಡೋ ಅಂತದ್ದೇನೆ.
ಇದು ಇದೆಲ್ಲ ತಿನ್ನಿ ಅಂದ್ರು ಕೊಟ್ಟ.
ಬಟ್ ನರ್ಸರಿ ಮಕ್ಳಿಗೆ ಇಷ್ಟು ಹೆವಿ ಆಯ್ತು ಅಂತ ನಾನ್ ಅನ್ಕೊಂತೀನಿ. ಬಟ್ ಓಕೆ, ಕಲಿಯೋ ಮಕ್ಳು ಕಲಿತಾರೆ. ಇದೆಲ್ಲ ಓವಲ್ಸ್, ಫ್ಲವರ್ಸ್ ಆ ತರ. ಸರಿ, ಬರೆಯೋಣ ಈಗ.
ಆ ಮ್ಯಾಮ್ ಹೇಳಿದ್ರ ಫೋಟೋ ತೆಗಿ ಅಂತ.
ಪಾಡಿಗೆ ನೀನು ಬರೀ ಚಿನ್ನಿ, ನೀಟಾಗಿ ಬರಿಬೇಕು.
ಗ ಗ ಗ.
ಹ್ಞೂ.
ಇವಾಗ ಹೋಮ್ವರ್ಕ್ ಎಲ್ಲ ಮುಗ್ಸಾದ್ಮೇಲೆ ಮಟನ್ ಸಾಂಬಾರ್ಗೆ ಇಟ್ಕೊಂಡಿದ್ದೀನಿ. ಒಂದು ಹನ್ನೊಂದುವರೆ ಹನ್ನೆರಡುವರೆ ಆಗಿದೆ. ಎಲ್ಲ ಬೇಗ ಇಟ್ಕೊಂಡಿದ್ದೆ ನಾನು ಫಸ್ಟೇ ಮಟನ್ನ ಅರಿಶಿನ ಉಪ್ಪು ಹಾಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಪುದೀನ ಉದುರಿಸ್ಕೊಂಡಿದ್ದೀನಿ. ಬೇಕಿದ್ರೆ ಕಸೂರಿ ಮೇಥಿ ಇದ್ದವರು ಹಾಕೊಬೋದು, ಟೇಸ್ಟ್ ಇನ್ನೂ ಸಖತ್ತಾಗಿ ಬರುತ್ತೆ. ಇದು ಮಾಮೂಲಿ ಮಸಾಲ, ಏನು ಎಕ್ಸ್ಟ್ರಾ ಏನು ಹಾಕಿಲ್ಲ ನಾನು. ಮಾಮೂಲಿ ಎಲ್ಲಾರ ಮನೇಲೂ ಮಟನ್ ಸಾಂಬಾರ್ ಹೆಂಗೆ ಮಾಡ್ತಾರೆ ಹಂಗೆ ಹಾಕಿದ್ದೀನಿ. ಸ್ವಲ್ಪ ಗಸಗಸೆ ಜಾಸ್ತಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟು ನೀರೆಲ್ಲ ಚೆನ್ನಾಗಿ ಅದು ಆವಿಯಾಗಿ ಬರಬೇಕು. ಅದಾದ್ಮೇಲೆ ನೋಡಿ ಈ ರೀತಿ ಆಗಿದೆ. ಸಾಂಬಾರ್ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನಾನು ಇನ್ನೊಂದು ಕಡೆ ಮುದ್ದೆಗೆ ಅಂತನೂ ಸಹ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ಮುದ್ದೆಗೆ ನೀರು ಕಾಯಕ್ಕಿಡೋವಾಗ. ನಾನು ಬಾಣ್ಲಿಲೇ ಮಾಡ್ಕೊತೀನಿ, ಒಬ್ರಿಗೆ ಇಬ್ರಿಗೆ ಅಂತಂದರೆ ಏನು ಜಾಸ್ತಿ ಏನು ಬೇಡ ಅಲ್ವಾ. ಸೊ ಮುದ್ದೆ ತಿನ್ಕೊಂಡು ಊಟ ಎಲ್ಲ ಮಾಡಿ, ಚಪಾತಿನೂ ಇತ್ತು ಹಾಗೇನೆ, ಚಪಾತಿ ಮುದ್ದೆ ಅನ್ನ ಸಾಂಬಾರ್ ಎಲ್ಲ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಮಕ್ಳ ಜೊತೆ ಆಟ ಆಡ್ಕೊಂಡು ಕೂತಿದ್ದೆ. ನೋಡಿದ್ರ ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನನ್ನ ಒಂದು ಮಟನ್ ಸಾಂಬಾರು. ನಿಮ್ಮ ಸಂಡೇ ಸ್ಪೆಷಲ್ ಏನಾಗಿತ್ತು ನನಗೂ ಸಹ ಕಮೆಂಟ್ ಮಾಡಿ ಆಯಿತಾ. ಈಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸಾಂಬಾರು ಕೂಡ ತುಂಬಾನೇ ಚೆನ್ನಾಗಾಗಿತ್ತು. ನನ್ನ ಮಗನ ಮಲಗಿಸಿದ್ದೀನಿ, ನನ್ನ ಮಗಳು ಇಲ್ಲೇ ನಿಂತಿದ್ದಾಳೆ.
ನಿಂತಿದ್ದಾಳೆ ಇಲ್ಲೇನೆ. ನಾನು ಒಂದು ಸೀರಿಯಸ್ ಆಗಿರೋ ವಿಷಯ ಮಾತಾಡ್ಬೇಕು ಅಂತ ಅನ್ಬಿಟ್ಟು ಅನ್ಕೊಂಡೆ. ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳ ಸೌಜನ್ಯ ಎಲ್ರಿಗೂ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು ಏನ್ ನಡೀತಿದೆ ಅಂತ ಅನ್ಬಿಟ್ಟು. ನಾನು ಕೂಡ ಫೆಬ್ರವರಿ ಮಂತಲ್ಲಿ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿನ ವಾತಾವರಣ ಮತ್ತೆ ಅಲ್ಲಿ ನನಗೆ ಅವ್ರ ಮನೆಯವರೇನೆ, ಸೌಜನ್ಯನ್ ಮನೆಯವರೇನೆ ಅಚಾನಕ್ ಆಗಿ ಸಿಕ್ಕಿ ಅವ್ರದ್ದು ಕೂಡ ನಾನು ವಿಡಿಯೋ ಮಾಡಿ, ಅವರು ನಿಜಾಂಶ ಹೇಳಿದ್ದಾರೆ, ಬಟ್ ಆ ವಾಯ್ಸ್ನ ಮ್ಯೂಟ್ ಮಾಡಿ ನಾನು ಆ ವಿಡಿಯೋ ಮುಖಾಂತರ ನಿಮಗೆ ಹೇಳಿದ್ದೀನಿ, ನಾನು ಜಸ್ಟಿಸ್ ಬೇಕು ಆ ಒಂದು ಹೆಣ್ಣು ಮಗುಗೆ ಅಂತ ನನ್ನ ಕಡೆಯಿಂದ ಒಂದು ವಾಯ್ಸ್ ರೇಸ್ ಮಾಡಿದ್ದೀನಿ, ಆಯ್ತಾ? ಅದಾದ್ಮೇಲೆ ಸಮೀರ್ ವಿಡಿಯೋ ಹಾಕದ್ಮೇಲೆ ಸುಮಾರು ಎಷ್ಟು ಜನ ವಿಡಿಯೋ ಮಾಡಿ ಹಾಕಿರ್ಬೋದು, ಒಂದ್ ಬೆರಳೆಣಿಕೆ ಎಷ್ಟು ಜನ, ಇನ್ಕ್ಲೂಡಿಂಗ್ ನಾನು ಮತ್ತೆ ನನ್ನ ಕೋ ಯೂಟ್ಯೂಬರ್ಸ್ ಯಾರು ಮನ್ಸ್ ಮಾಡೇ ಇಲ್ಲ ಬಿಡಿ. ಏನೋ ಒಂದ್ ಇಬ್ರು ಮೂರ್ ಜನ ಮನ್ಸ್ ಮಾಡಿದ್ ಮಾಡಿ ಹಾಕಿದ್ದು ಉಂಟು. ಯಾಕೆ ಅಂತಂದ್ರೆ ಭಯ, ಭಯ, ಮಾತಾಡಕ್ ಭಯ. ಅದೇ ಕಂಡೋರ್ ಮನೆ ವಿಷಯ ಅಂದ್ರೆ ಇವಾಗ ಏನ್ ನಡೀತಿದೆ, ಸೀರೆ ಅದು ಇದು ಇದನ್ನೆಲ್ಲ ಚೆನ್ನಾಗ್ ಹಾಕ್ತಾರೆ. ಎಷ್ಟು ಜನ ಎಷ್ಟು ಜನ ಇವಾಗ ನಡೀತಿರೋ ಡೆವಲಪ್ಮೆಂಟು ಸೌಜನ್ಯನ್ ಕೇಸ್ ಮೇಲೆ ಇವಾಗ ನಡೀತಿರೋ ಡೆವಲಪ್ಮೆಂಟು, ಆ ಒಂದು ವ್ಯಕ್ತಿ ಸಿಗಾಕೊಂಡಿದ್ದಾನೆ ಈಗ, ಸಾರಿ ಅವನೇ ಬಂದು ತಪ್ಪೊಪ್ಕೊಂಡಿದ್ದಾನೆ, ಇಲ್ಲಿ ಹಂಗಿದೆ ಹಿಂಗಿದೆ ಬನ್ನಿ ನೋಡಿ ಅಂತೆಲ್ಲ ಹೇಳ್ತಾ ಇದ್ರು ಪೊಲೀಸ್, ಗೌರ್ಮೆಂಟ್ ಅಂಡ್ ನ್ಯೂಸ್ ಚಾನೆಲ್ಗಳು ಯಾರು ಮನ್ಸ್ ಮಾಡ್ತಾ ಇಲ್ಲ. ಯಾರಂದ್ರೆ ಯಾರು ಮನ್ಸ್ ಮಾಡ್ತಾ ಇಲ್ಲ. ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ ಇಷ್ಟೆಲ್ಲಾ ಹೇಳಿ ಇಷ್ಟೆಲ್ಲಾ ಒಂದು ಆ ತನಿಖೆ ಮಾಡಿ ಹಂಗೆ ಹಿಂಗೆ ಅಂತ ಅವರೇ ಬಂದು ಬಂದಿದ್ದಾರೆ. ಬಟ್ ನ್ಯೂಸ್ ಚಾನೆಲ್ ಅವ್ರಿಗೆ ಏನ್ ನ್ಯೂಸ್ ಬೇಕು? ಅವಳ ಮದ್ವೆ ಫಿಕ್ಸ್ ಆಯ್ತು, ಅಲ್ಲಿ ಯಾರೋ ಒಬ್ರು ಗಂಡ ಇಷ್ಟ ಇಲ್ಲ ಅಂತ ಸಾಯಿಸ್ಬಿಟ್ಲು, ಹಂಗೆ ಹಿಂಗೆ ಬರೀ ಇಂಥದೇ ನ್ಯೂಸ್ ಮಾಡ್ತಿದ್ದಾರೆ ಹೊರತು ಯಾರಿಗೂ ಒಂದು ಆ ಗಟ್ಸ್ ಅನ್ನೋದಿಲ್ವಾ ಮಾತಾಡೋದಿಕ್ಕೆ? ಶೇಮ್ ಆನ್ ಗೌರ್ಮೆಂಟ್, ನಿಜಕ್ಕೂ ಶೇಮ್ ಆನ್ ಗೌರ್ಮೆಂಟ್. ಆಯ್ತು, ಸಮೀರ್ ಅವರು ಅವರ ಒಂದು ವಿಡಿಯೋದಲ್ಲಿ ಒಂದು ಗೂಗಲ್ ಫಾರ್ಮ್ ಫಿಲಪ್ ಮಾಡೋದಕ್ಕೆ ಅಂದ್ಬಿಟ್ಟು ಲಿಂಕ್ ಹಾಕಿದ್ದಾರೆ. ಎಷ್ಟು ಜನ ಫಾರ್ಮ್ ಫಿಲಪ್ ಮಾಡಿದೀರಾ? ಎಷ್ಟು ಜನ ಫಾರ್ಮ್ ಫಿಲಪ್ ಮಾಡಿದೀರಾ ಜಸ್ಟಿಸ್ ಫಾರ್ ಸೌಜನ್ಯಗೆ? ಬರೀ ಸೌಜನ್ಯನ್ ಕೇಸ್ ಅಲ್ಲ ಇದು, ತುಂಬಾ ತುಂಬಾ ಹಗರಣಗಳಾಗಿದೆ. ಓಕೆ, ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತಂದ್ರೆ, ಸೆಲ್ಲರ್ ಕಸ್ಟಮರ್ ಬಗ್ಗೆ ಇಷ್ಟೆಲ್ಲಾ ವಿಡಿಯೋ ಮಾಡಿ ಹಾಕ್ತಾ ಇದ್ದೀರಾ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಸಾರಿ ಕೇಳೋವರೆಗೂ ನಾವು ಬಿಡಲ್ಲ, ಹಂಗೆ ಹಿಂಗೆ ಅಂತ ಇನ್ಕ್ಲೂಡಿಂಗ್ ನಾನು ಹಾಕಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಇವಾಗ ನೆಕ್ಸ್ಟ್ ಒಂದ್ಸಲಿ ಹಾಕಿದ್ಮೇಲೆ ಸೆಲ್ಲರ್ ಕಸ್ಟಮರ್ ಬಿಟ್ಬಿಡ್ಬೇಕು, ಅವ್ರದ್ದು ಏನಿದೆ ಅವ್ರು ನೋಡ್ಕೊಂತಾರೆ ಕರೆಕ್ಟಾ? ಇಷ್ಟೆಲ್ಲಾ ಹೋರಾಟ ಮಾಡ್ತಾ ಇದ್ದೀರಲ್ಲ ಒಂದ್ ಹೆಣ್ಮಗು ನ್ಯಾಯ ಕೊಡ್ಸ್ಬೇಕು ಅಂತ, ಸೌಜನ್ಯನ್ ಕೇಸ್ ಬಗ್ಗೆ ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದೀರಾ? ಎಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದೀರಾ? ಹಾಕಿದ್ದೀರಾ?
ಹೇಳಿ, ಎದೆ ಮುಟ್ಕೊಂಡು ಹೇಳಿ ನೋಡೋಣ, ಬೆನ್ ತಟ್ಕೊಂಡು ಹೇಳಿ ನೋಡೋಣ. ಇಲ್ಲ, ಆ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲಾರು ಒಂದಾಗಿದೀವಿ ನಾವು ಯೂಟ್ಯೂಬರ್ಸ್ ಒಂದಾಗಿ. ಇವಾಗ ನೋಡಿ, ನ್ಯೂಸ್ ಚಾನಲ್ ಅವರು ಕೈ ಬಿಟ್ಬಿಟ್ಟಿದ್ದಾರೆ. ನ್ಯೂಸ್ ಚಾನಲ್ ಅವ್ರು ಏನಾದ್ರು ರೈಸ್ ಮಾಡಿದ್ರೆ ವಾಯ್ಸು ಇದು ಎಲ್ಲೋ ಹೋಗ್ಬಿಡುತ್ತೆ. ಗೌರ್ಮೆಂಟುನು ಇದಾಗಿದೆ, ಕೇಸು ಇನ್ವೆಸ್ಟಿಗೇಷನ್ ಹೋಗೋದಿಕ್ಕೆನೆ ಯಾರು ಮನ್ಸು ಮಾಡ್ತಾ ಇಲ್ಲ. Money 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 power. So at least ನಾವು ಒಂದು ಸಣ್ಣ ಯೂಟ್ಯೂಬರು, ದೊಡ್ಡ ಯೂಟ್ಯೂಬರು, ಯಾವ ಯೂಟ್ಯೂಬರು, ಇನ್ಫ್ಲೂಯೆನ್ಸರು, ಕಂಟೆಂಟ್ ಕ್ರಿಯೇಟರ್ಸು, ಏನೋ ಒಂದು ಬೆರಳೆಣಿಕೆ ಎಷ್ಟು ಜನ ಮಾಡಿ ಹಾಕಿದಾರಷ್ಟೇ ಬಿಟ್ರೆ ಬೇರೆ ಯಾರು ಹಾಕಿದ್ದೀರಾ, ಯಾರು ಹಾಕಿದ್ದೀರಾ? ಭಯ ಭಯ ಅಲ್ವಾ? ಅದೇ ಕಂಡೋರ್ ಮನೆ ವಿಷಯ ಅಂದ್ರೆ ಚೆನ್ನಾಗ್ ಹಾಕ್ತೀರಾ. ಕಂಡೋರ್ ಮನೆ ವಿಷಯದ್ದು ತಗೊಂಡು ಒಂದ್ ವಿಡಿಯೋ ಹಾಕಿ ಅದಕ್ಕೆ ತಿರ್ಗಾ ಕಮೆಂಟ್ಗಳು ಬಂದ್ರೆ ತಿರ್ಗಾ ಕಮೆಂಟ್ಗೊಂದು ವಿಡಿಯೋ, ಆ ಕಮೆಂಟ್ಗೊಂದು ವಿಡಿಯೋ, ಇದನ್ನೆಲ್ಲ ಚೆನ್ನಾಗ್ ಮಾಡ್ತೀರಾ ಅಲ್ವಾ? ಇದೇ ಸೌಜನ್ಯ ಕೇಸಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟ್ ಜನ ವಿಡಿಯೋ ಮಾಡಿ ಹಾಕಿದೀರಾ? ಎಷ್ಟ್ ಜನ ವಿಡಿಯೋ ಮಾಡಿ ಹಾಕಿದೀರಾ? ತೋರ್ಸಿ ನೋಡೋಣ. ಸುಮ್ನೆ ಸ್ಟೇಟಸ್ ಹಾಕೊಂಬಿಟ್ಟು ಜಸ್ಟಿಸ್ ಹಂಗೆ ಹಿಂಗೆ ಅಂತಲ್ಲ, ನಿಜಕ್ಕೂ ಪ್ರೆಷರೈಸ್ಡ್ ಮಾಡ್ಬೇಕು ನಾವು. ಇವಾಗ ಹೆಂಗೆ ಅವಳು ಸಾರಿ ಕೇಳ್ಬೇಕು ಕೇಳ್ಬೇಕು ಅಂತ ಅವಳಿಗೆ ಎಷ್ಟು ಆ ವಿಡಿಯೋಸ್ ವಿಡಿಯೋಸ್ ಹಿಂದೆ ಮುಂದೆ ಹಾಕ್ತಾನೆ ಇದ್ದೀರಾ. ಏನು ದಿನಕ್ಕೆ ಎರಡು ಮೂರು ವಿಡಿಯೋಗಳು ಏನ್ ಓಡ್ತಾ ಇದೆ ಓಡ್ತಾ ಇದೆ ವ್ಯೂಸ್ ಹೋಗ್ತಾ ಇದೆ ಅಂದ್ಬಿಟ್ಟು ಎರಡು ಮೂರು ವಿಡಿಯೋಗಳು ಮಾಡಿ, ಕುತ್ಕೊಂಡ್ ಮಾಡಿ ಹೇಳಿ, ಗೌರ್ಮೆಂಟ್ ಒತ್ತಡ ಕೊಡಿ, ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಸೇರ್ಕೊಂಡು ಗೌರ್ಮೆಂಟ್ ಅವ್ರಿಗೆ ಒತ್ತಡ ಕೊಡಿ, ಇಲ್ಲ ಕೇಸ್ ನೀವು ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ಹೋಗಿ ಮಾತಾಡಿ ನೋಡೋಣ. ಏನ್ ಎಲ್ಲಾರೂನು ಜಡ್ಜ್ಗಳಾಗ್ಬಿಟ್ಟಿದೀವಿ ನಾವು. ನನ್ ಮಗಳು ಒಂಟಿ ಸೀನ್ ಹಾಕದ್ಲು, ಇನ್ನೊಂದ್ ಸೀನ್ ಹಾಕು ಚಿನ್ನಿ. ಎಲ್ಲಾರೂನು ಎಲ್ಲಾರು ಜಡ್ಜ್ಗಳು, ಎಲ್ಲಾರು ಜಡ್ಜ್ಗಳು. ಹೆಣ್ಣು ಮಕ್ಳು ವಿಷಯ ಬಂದ್ರೆ ಎಲ್ಲಾ ಹೆಣ್ಮಕ್ಳು ಒಂದೇನೆ. ಇದಕ್ಕೆ ಯಾಕೆ ಸೈಲೆಂಟ್ ಆಗಿದ್ದೀರಾ? ಈ ಧರ್ಮಸ್ಥಳದ ಕೇಸ್ಗಳ ಬಗ್ಗೆ ಏನಕ್ಕೆ ಸೈಲೆಂಟ್ ಆಗಿದ್ದೀರಾ? ಮಾತಾಡ್ಬೋದಲ್ಲ, ಇದು ಹೆಣ್ಮಗಳೇ ಅಲ್ವಾ? ಇವಳ ತರ ಎಷ್ಟ್ ಹೆಣ್ಮಗಳು ನೂರು ಐನೂರು ಸಾವಿರ ಹೂತಾಕಿದೀನಿ ಅಂತ ಹೇಳ್ತಾವ್ರೆ. ಯಾರು ಹೂತಾಕಿರುವಂತ ವ್ಯಕ್ತಿ. ನನ್ ಮಗ ಎದ್ ಬಂದ, ಹಂಗೆ ಮಾತಾಡ್ತೀನಿ ಪರವಾಗಿಲ್ಲ. ಸೊ ತನಿಖೆ ಮಾಡಕ್ಕೆ ಮುಂದೆ ಹೋಗ್ತಾ ಇಲ್ಲ. ಆ ಎಲ್ಲಿದೆ ಆ ನ್ಯಾಯ, ಎಲ್ಲಿದೆ ಆ ನೀತಿ, ಎಲ್ಲಿದೆ ಧರ್ಮ, ಎಲ್ಲಿದೆ, ಏನು ಏನೊಂದು ಗೊತ್ತಾಗ್ತಿಲ್ಲ. ಬಟ್ ನಿಜಕ್ಕೂನು ದೇವ್ರು ಅನ್ನೋದಿದ್ರೆ ಆ ಇದಕ್ಕೊಂದಿದು ಅಂತ್ಯ ಇರ್ಲೇಬೇಕಲ್ವಾ? ಎಲ್ಲಾ ಒಂದು ಅಧರ್ಮಕ್ಕೂ ಅಂತ್ಯ ಅನ್ನೋದು ಒಂದ್ ಇದ್ದೇ ಇರುತ್ತೆ. ಕರ್ಮ ಕರ್ಮ ಅನ್ನೋದು ನೋಡೋಣ ಎಷ್ಟ್ರ ಮಟ್ಟಿಗೆ ಈ ಕಲಿಯುಗದಲ್ಲಿ ಅದು ವರ್ಕ್ ಆಗುತ್ತೆ ಅಂತ ಅನ್ಬಿಟ್ಟು. ಬಟ್ ನಾನ್ ಏನ್ ಹೇಳ್ತೀನಿ ಅಂದ್ರೆ, ಇನ್ನೊಬ್ರು ಜಗಳದಲ್ಲಿ ನಾವುಗಳು ಬೇಳೆ ಬೇಯಿಸ್ಕೊಳ್ಳೋ ಬದ್ಲು ಇವಾಗ ಏನ್ ನಡೀತಿದೆ ಅದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡೋಣ ಎಲ್ರೂ ಸೇರ್ಕೊಂಡು. ನಮ್ ತರ ಎಷ್ಟೋ ಹೆಣ್ಮಕ್ಳಿದಾರೆ. ಇವಾಗ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತಂದ್ರೇನೆ ಭಯ, ಹೆಣ್ಮಕ್ಳು ಆ ಕಡೆ ಹೋಗ್ಬೇಕು ಅಂದ್ರೇನೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ತರ ಇದೆ ಪರಿಸ್ಥಿತಿ. ಹಿಂಗೆ ಬಿಟ್ರೆ ಹಿಂಗೆ ಬಿಟ್ರೆ ಏನು ಒಂದ ಎರಡ ಐನೂರು ಸಾವಿರ ಲೆಕ್ಕ ಕೊಡ್ತಾ ಇದಾರ ಅವ್ರು. ನಾವುಗಳು ನೋಡಿದ್ರೆ ಯಾವ್ದೋ ಬಟ್ಟೆ ವಿಷಯಕ್ಕೆ ಕಿತ್ತಾಡ್ಕೊಂಡು ಕೂತಿದೀವಿ. ಪ್ರಪಂಚದಲ್ಲಿ ಏನೇನ್ ನಡೀತಿದೆ, ಅಟ್ಲೀಸ್ಟ್ ಏನೋ ಯೂಟ್ಯೂಬ್ ಬಂದ್ಬಿಟ್ಟಿದೀವಿ, ಅಟ್ಲೀಸ್ಟ್ ವಾಯ್ಸ್ ರೈಸ್ ಮಾಡೋಣ, ಆ ಹೆಣ್ಮಗುಗೂ ನ್ಯಾಯ ಸಿಕ್ಲಿ. ಅವಳ ತರಾನೇ ತುಂಬಾ ಜನ ಇದಾರೆ ಹೆಣ್ಮಕ್ಳು. ಏನು ಮಾತಾಡಕ್ ಬರುತ್ತೆ ಅಂತ ಅನ್ಬಿಟ್ಟು ಏನು ಮಾತಾಡೋದು ಮಾತಾಡೋದು ಮಾತಾಡೋದು, ಅವಳು ಅದು ನೋಡ್ ಹಂಗಿದೆ, ಇವಳ್ದು ಇದು ನೋಡ್ ಹಿಂಗಿದೆ. ಬಿಟ್ಬಿಡ್ರಿ, ಅವ್ರಿಬ್ರು ಸಾಲ್ವ್ ಮಾಡ್ಕೊಂತಾರೆ ಹೆಂಗೋ, ಅದು ಅವ್ರ ಹಣೆ ಬರ, ಬಿಟ್ಬಿಡ್ರಿ. ನೀವುಗಳು ಯಾಕೆ ಹಿಂಗೆ? ಒಂದ್ಸಲಿ ಹೇಳ್ಬೇಕು, ಎರಡ್ ಸಲ ಹೇಳ್ಬೇಕು, ಅವ್ರು ಬದ್ಲಾಗಲ್ಲ, ಅವ್ರು ಇದ್ ಮಾಡಲ್ಲ ಅಂತ ಬಿಟ್ಬಿಡ್ಬೇಕು. ಆದ್ರೆ ಈ ಈ ಒಂದು ವಿಚಾರ, ಸೌಜನ್ಯನ್ ಕೇಸ್ ವಿಚಾರ ಹಂಗಿಲ್ವಲ್ಲ. ಎಷ್ಟು ಇನ್ನ ಒಂದು ಹುಡುಗಿದು ಹಂಗೆ ಆಗಿದೆ. ಆ ತಾಯಿನ್ ನೋಡಿದ್ರೆ ನಿಜಕ್ಕೂ ಕಣ್ಣಲ್ಲಿ ನೀರ್ ಬರುತ್ತೆ. ಎಂತೆಂತದೆಲ್ಲ ನಡೀತಿದೆ. ಎಷ್ಟ್ ಒಂದಿಬ್ರು ಮೂರ್ ಜನ ಹೇಳಿದ್ರು, ನಾನು ಯಾಕೆ ನೀವು ಯೂಟ್ಯೂಬರ್ ಆಗ್ಬಿಟ್ಟು ಏನಕ್ಕೆ ವಿಡಿಯೋ ಮಾಡಿ ಹಾಕ್ತಾ ಇಲ್ಲ ಅಂತ ಕೇಳಿದ್ಕೆ, ಇಲ್ಲ ನಮ್ಮ ಮನೇಲಿ ಅಲೋ ಇಲ್ಲ, ಧರ್ಮಸ್ಥಳದ ಕೇಸ್ ಬಗ್ಗೆ, ಸೌಜನ್ಯದ ಕೇಸ್ ಬಗ್ಗೆ ವಿಡಿಯೋ ಮಾಡಬೇಡ ಅಂತ ಹೇಳಿದ್ದಾರೆ. ಸೊ ಮನೆಗಳಲ್ಲೇ ಅಲೋ ಮಾಡ್ತಾ ಇಲ್ಲ, ಭಯ ಅವರಿಗೆ ಏನಾಗ್ಬಿಡುತ್ತೋ ಏನೋ ಹಂಗೆ ಹಿಂಗೆ. ಯಾಕಪ್ಪ ಏನಕ್ ಬೇಕು ನಮ್ಗೆ? ಅಯ್ಯೋ ಮಾಡ್ಕೊಂತಾರೆ ಬಿಡು, ಯಾವಳ ಬಿಡು, ಯಾವನೋ ಬಿಡು, ನಮ್ಗೇನಾಗ್ಬೇಕಾಗೈತೆ, ನಾವ್ ಕುತ್ಕೊಂಡ್ ಮಜಾ ತಗೊಳೋಣ ಅನ್ನೋ ರೇಂಜಿಂಗ್ ಇವಾಗ. ಅಟ್ಲೀಸ್ಟ್ ಕಾಮನ್ ಪೀಪಲ್ ಏನೋ ನ್ಯೂಸ್ಗಳು ನೋಡ್ತಾರೆ, ಅಟ್ಲೀಸ್ಟ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ, ನ್ಯೂಸ್ ಅವರಂತೂ ಏನು ಮಾಡಕ್ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ ಅವರು. ಅಟ್ಲೀಸ್ಟ್ ನಾವುಗಳಾದ್ರೂನು ಸ್ವಲ್ಪ ಯೋಚನೆ ಮಾಡ್ಬೇಕು ತಾನೆ. ಆ ಅಲ್ಲಿ ಹಂಗಾಯ್ತು ಹಿಂಗಾಯ್ತು, ಆ ಟಾಪಿಕ್ ನ ಬಿಟ್ಬಿಡಿ ದಯವಿಟ್ಟು. ಬಿಟ್ಟುಬಿಟ್ಟು ಇದೇನಿದೆ ಇವಾಗ ಹೆಂಗೆ ನೀವು ಇದನ್ನ ತಗೊಂಡು ಇದ್ ಮಾಡ್ತಾ ಇದ್ದೀರಾ, ಇದನ್ನೇ ಸ್ವಲ್ಪ ಪ್ರೆಸರೈಸ್ ಮಾಡಿ, ಪ್ರೆಸರೈಸೇಷನ್ ಮಾಡಿ, ಪ್ರೆಷರ್ ಮಾಡಿ ಗೌರ್ಮೆಂಟ್ ಆಗಿ ಮಾಡೋಣ. ಆ ಫಾರ್ಮ್ ನ ಯಾರಾದ್ರೂ ಫಿಲಪ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಫಾರ್ಮ್ ಫಿಲಪ್ ಮಾಡಿ, ಇಲ್ಲ ನನಗೆ ಲಿಂಕ್ ಕಳ್ಸಿ ಅಂತ ಹೇಳಿ, ಇಲ್ಲ ಸಮೀರ್ ಅವ್ರ ಐಡಿಲೇನೆ ಆ ಲಿಂಕ್ ಇದೆ, ಹೋಗಿ ನೋಡಿ. ಅರವತ್ತೆರಡು ಲಕ್ಷ ಆ ಓಡಿದೆ ಆ ವಿಡಿಯೋ.
ಯಾವ್ದೋ ಧರ್ಮದವನು, ಆ ಧರ್ಮದವನು, ಈ ಧರ್ಮದವಳು ಅಂತಲ್ಲ. ಎಷ್ಟೋ ಜನ ಓ ಹಿಂದೂ ಮುಸ್ಲಿಮು ತಂದಾಕ್ಬಿಡ್ತಾರೆ ಹಂಗೆ ಹಿಂಗೆ, ಯಾವ್ದು ಯಾರು ತಂದಾಕಲ್ಲ. ಸುಮ್ನೆ ಅವೆಲ್ಲ. ನ್ಯಾಯ ಕೊಡಿಸ್ಬೇಕು ಅಂತ ಮನ್ಸಿದ್ರೆ ಯಾರ್ ಬೇಕಾದ್ರೂ ಕೊಡಿಸ್ಬೋದು. ಅದೇನೋ ಅವರೇ ಕೊಡಿಸ್ಬೇಕು ಇವರೇ ಕೊಡಿಸ್ಬೇಕು ಅಂತ ಏನಿಲ್ಲ. ಎಲ್ಲಾರು ಒಂದೇ ಮನುಷ್ಯ ಜಾತಿ, ಒಂದ್ ಹೆಣ್ಣು ಒಂದ್ ಗಂಡು ಅಷ್ಟೇ. ಭಗವಂತನ ಸೃಷ್ಟಿ ಅದೆಲ್ಲ. ನಾನ್ ಅದೇ ಅನ್ಕೊಂತಾ ಇದ್ದೀನಿ, ಈ ಕೇಸಿಗೆ ಏನಾದ್ರು ಜಸ್ಟಿಸ್ ಸಿಕ್ಬಿಟ್ರೆ ನಿಜವಾಗ್ಲೂನು ಕಲಿಯುಗದಲ್ಲಿ ಒಂದು ಆ, ವಿಸ್ಮಯಕಾರಿ, ವಿಸ್ಮಯನೇ ಸರಿ ಇದು ನಿಜಕ್ಕೂ. ಎಲ್ಲೋ ಹದ್ನಾಲ್ಕು ವರ್ಷದ ಹಿಂದೆ ನಡೆದಿದ್ದಂಥದ್ದು ಈಗ ಈ ವ್ಯಕ್ತಿ ಬಂದು ಈ ವಿಷಯವಾಗಿ ಮಾತಾಡಿ ಅದನ್ನ ಕೇಸು ಎತ್ತಿ ಮಾತಾಡ್ಬಿಟ್ರೆ ನಿಜಕ್ಕೂನು ಆಶ್ಚರ್ಯನೇ ಅಲ್ವಾ? ನಂತರನೇ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ ಈ ಒಂದ್ ಇದಕ್ ನ್ಯಾಯ ಸಿಗ್ಬೇಕು ಅಂತ. ದಯವಿಟ್ಟು ಮಾತಾಡಿ, ಎಲ್ರು ಮಾತಾಡಿ. ಗೌರ್ಮೆಂಟ್ಗೆ ತಲೆ ಕೆಟ್ಟು ಬಿಡ್ಬೇಕು, ಇಲ್ಲ ಇದನ್ನ ನಾವು ತನಿಖೆ ಕೊಡ್ಬೇಕು ಅಂತ ಅನ್ಬಿಟ್ಟು. ಏನೋಪ್ಪ ಜನ ನಿಜಕ್ಕೂನು ಎಲ್ಲಿ ಅನ್ಯಾಯ ಇದೆ ಅಲ್ಲಿಗೆ ಹೋಗಲ್ಲ. ಎಲ್ಲಾರುನು ಸೇಫ್ ಸೇಫ್ ಮಾಡ್ಕೊಳ್ಳೋದ್ ನೋಡ್ತೀರ. ಏ ನಮ್ದು ನಮ್ದಾಯ್ತು, ಲಾಭ ತಗೊಳ್ಳೋಣ, ಹಂಗ್ ತಗೊಳ್ಳೋಣ, ಹಿಂಗ್ ತಗೊಳ್ಳೋಣ. ಏನು ಏನು ಮೆಂಟಾಲಿಟಿ ಇದೆ ನಿಜವಾಗ್ಲೂನು. ಈ ಕಡೆ ಬಾಮ್ಮ. ಸೊ ಇಷ್ಟೇ ಇಷ್ಟೇ ಹೇಳ್ಬೇಕಾಗಿದ್ ನಾನು. ನಾನು ನೋಡ್ತಾನೆ ಇದ್ದೆ ನೋಡ್ತಾನೆ ಇದ್ದೆ, ಏನಪ್ಪಾ ಇದು ಇವತ್ ನಿಲ್ಲುತ್ತೆ ನಾಳೆ ನಿಲ್ಲುತ್ತೆ ಅಂತ. ಓ ಆ ಯಮ್ಮ ಸಾರಿ ಕೇಳೋವರೆಗೂ ನಿಲ್ಸಲ್ವಂತೆ. ಆಯ್ತು, ಇವಾಗ ಗೌರ್ಮೆಂಟ್ ಇದನ್ನ ತನಿಖೆಗ್ ಮಾಡಿ ಆ ಸೌಜನ್ಯ ಕೇಸಿಗೆ ನ್ಯಾಯ ಕೊಡ್ಸಿ ನೋಡೋಣ, ಅಲ್ಲಿವರೆಗೂ ನಿಲ್ಲಿಸ್ಬೇಡಿ ನೋಡೋಣ. ಆಗುತ್ತಾ ನಿಮ್ ಕೈಗಳಲ್ಲಿ? ಆಗುತ್ತಾ? ಮಾಡ್ ತೋರ್ಸಿ. ನಾನು ನಿಮ್ ನಾನು ಜೊತೆಗಿರ್ತೀನಿ, ನಾನು ಜಸ್ಟಿಸ್ಗೋಸ್ಕರ ಹೋರಾಡ್ತೀನಿ, ನಾನು ಫಾರ್ಮ್ ಫಿಲಪ್ ಎಲ್ಲ ಮಾಡಿದೀನಿ, ನಾನು ಆಲ್ರೆಡಿ ನನಗೆ ಗೊತ್ತಿರೋರ್ಗೆಲ್ಲ ನಾನು ಕಳ್ಸಿದೀನಿ. ಮಾಡಿ, ನೀವು ಅದೊಂದ್ ಕೆಲ್ಸ ಮಾಡಿ. ಯಾಕಾಗಲ್ಲ? ಯಾಕಾಗಲ್ಲ? ಆಗುತ್ತೆ, ಖಂಡಿತ ಆಗುತ್ತೆ. ಆಗಲ್ಲ ಅನ್ನೋ ಮಾತೇ ಇಲ್ಲ ಚಿನ್ನಿ. ಸೊ ಇಷ್ಟ್ ಹೇಳ್ಬೇಕಿತ್ತು, ನಾನು ಹೇಳಿದ್ದೀನಿ. ನಿಜಕ್ಕೂ ಇದನ್ನ ಕೋಪವಾಗೇನೆ ನಾನು ಹೇಳ್ತಾ ಇರೋದು. ಅವ್ರಿಗಾಗಿರೋ ಅವ್ರಿಗಾಗಿದೆ, ಮತ್ತೊಬ್ರಿಗಾಗುತ್ತೆ, ನಾಳೆ ನಮ್ಮನೆಯವ್ರಿಗಾಗುತ್ತೆ. ಯೋಚನೆ ಮಾಡಿ ಸ್ವಲ್ಪ. ಆ ರೋಡಲ್ಲಿ ಓಡಾಡಕ್ ಓಡಾಡಕ್ಕೇನೆ ಭಯ ಬೀಳ್ತಾರೆ. ಎಷ್ಟೋ ಒಂದ್ ಮೂರ್ನಾಲ್ಕು ಜನ ಹುಡ್ಗಿರು ಫೋನ್ ಮಾಡ್ಬಿಟ್ಟು ನನಗೆ, ಅಯ್ಯೋ ಹಿಂಗಾಗಿದೆ ನೋಡಕ್ಕ, ನೋಡಿದ್ರಾ? ಹ್ಞೂ ನಮ್ಮ ನೋಡ್ದೆ. ಅಯ್ಯೋ ಹೆಂಗಕ್ಕ ಧರ್ಮಸ್ಥಳಕ್ಕೆ ಹೋಗೋದು, ಆ ರೋಡಲ್ಲಿ ಹೆಂಗಕ್ಕ ಹೋಗೋದು, ಹಂಗೆ ಆತಂಕಗಳು. ಅಲ್ಲೇ ಅಂತಲ್ಲ, ಪ್ರಪಂಚದ ಮೂಲೆ ಮೂಲೆಗಳು ಎಲ್ಲಾ ಕಡೆ ನಡೀತಾನೆ ಇರುತ್ತೆ. ಅದಕ್ಕೆ ಏನ್ ಒಂದು ಲಾ ಕರೆಕ್ಟ್ ಆಗಿರೋ ಒಂದು ಲಾ ಒಂದಿಲ್ಲ ಕರೆಕ್ಟ್ ಆಗಿರೋ.
ಒಂದು ಸೇಫ್ಟಿ ಇಲ್ಲ. ಕೂಚೋ ಚಿನ್ನಿ, ಸುಮ್ನಿರಮ್ಮ. ಸೊ ನಾನ್ ಯಾರಿಗೂ ಇದನ್ನ ಹರ್ಟ್ ಮಾಡ್ಬೇಕು, ಇಂಟೆನ್ಷನಲಿ ಪಾಯಿಂಟ್ ಔಟ್ ಮಾಡಿ ಮಾತಾಡ್ಬೇಕು ಅಂತ ನಾನೇನ್ ಇದನ್ನ ಮಾಡಿಲ್ಲ. ಎಲ್ಲಾರ್ಗುನು ಒಂದು ರಕ್ತ ಕುದಿಯುತ್ತೆ. ಧರ್ಮಸ್ಥಳ ಸೌಜನ್ಯ ಅಂತ ಕೇಳಿದ ತಕ್ಷಣ ಎಲ್ಲಾ ಒಂದು ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲಾರ್ಗುನು ರಕ್ತ ಕುದ್ದೇ ಕುದಿಯುತ್ತೆ. ಹೋಗಿ ನೋಡಿ, ಅವರು ಅಮ್ಮ ಹೇಳಿಕೆ ಕೊಟ್ಟಿದಾರಲ್ಲ, ಅದೆಲ್ಲ ಒಂದ್ಸಲಿ ಓಪನ್ ಮಾಡ್ಬಿಟ್ಟು ನೋಡ್ಕೊಂಡ್ ಬನ್ನಿ. ಅವರೇ ಅಂತಲ್ಲ, ಸುಮಾರು ಜನ ಹೇಳಿಕೆ ಕೊಟ್ಟಿದ್ದಾರೆ, ಗೊತ್ತಾಗುತ್ತೆ. ಆ ಹುಡ್ಗ ಪಾಪ ಸಮೀರ್ ಅನ್ನೋನು ಅವ್ನ ಪ್ರಾಣನೇ ಪಣಕ್ಕಿಕ್ಬಿಟ್ಟವನೆ. ಇನ್ನ ಒಂದಿಬ್ರು ಗಿರೀಶ್ ಅವರು ಮತ್ತೆ ಇನ್ನೊಬ್ರು. ನಾವು ಒಂದು ವಿಡಿಯೋ ಮಾಡಿ ವಾಯ್ಸ್ ರೈಸ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಏನ್ ಎಲ್ಲಿ ಎಲ್ಲಿಗೆ ಜನದ ಮೈಂಡ್ ಸೆಟ್ ಇದೆ ಅಂತಂದ್ರೆ, ಮತ್ತೆ ರ್ಯಾಲಿಗಳೆಲ್ಲ ನಡೀತಾ ಇರುತ್ತೆ, ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡೋದು, ಆಗೋದಿದ್ರೆ ಪಾರ್ಟಿಸಿಪೇಟ್ ಮಾಡೋದು, ಹಿಂಗೆಲ್ಲ ನಾವು ನಮ್ ಕೈಲಿ ಏನಾಗುತ್ತೋ, ನಮ್ಮ ಒಂದು ಲಿಮಿಟ್ಸ್ ಅಲ್ಲಿ ಏನಾಗುತ್ತೋ ಅದು ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಪ್ರಕಾರ ಅಲ್ವಾ? ಸೊ ಯೋಚನೆ ಮಾಡಿ, ನೀವೇನೆ ನೀವುಗಳೇ ಯೋಚನೆ ಮಾಡಿ ಏನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದನ್ನ. Okay, so thank you so much. ಮಳೆ ಬೇರೆ ಬರ್ತಾ ಇದೆ, ಬಟ್ಟೆ ಬೇರೆ ಒಗ್ದು ಹಾಕಿದೀವಿ, ಯಾವಾಗ ಒಣಗುತ್ತೋ ಏನೋ ಗೊತ್ತಿಲ್ಲ ಈ ಒಂದು ಮಳೆ ಗಾಳಿಗೆ. ಸೊ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you. ನಾನು ಯಾರಿಗೆ ಆದ್ರೂನು ಚಿನ್ನಿ ಆ ಕಡೆ ಹೋಗಮ್ಮ, ಯಾರಿಗೂ ಹರ್ಟ್ ಮಾಡೋ ಉದ್ದೇಶದಿಂದ ಈ ವಿಡಿಯೋ ಮಾಡಿಲ್ಲ. ನನ್ನ ಕನ್ಸರ್ನ್ ಏನಿದೆ, ಆ ಒಂದು ಹೆಣ್ಣು ಮಕ್ಕಳಿಗೆ ಜಸ್ಟಿಸ್ ಸಿಗ್ಬೇಕು, ಆ ಒಂದು ತನಿಖೆ ಮುಂದಕ್ಕೆ ಹೋಗ್ಬೇಕು, ಎಲ್ಲಾ ಒಂದು ನ್ಯೂಸ್ ಚಾನೆಲ್ಗಳು ಈ ವಿಷಯವಾಗಿ ವಾಯ್ಸ್ ರೈಸ್ ಮಾಡ್ಬೇಕು. ಒಂದೋ ಎರಡೋ ಚಾನಲ್ ಅಷ್ಟೇ ರೈಸ್ ಮಾಡ್ತಾ ಇರೋದು. ಅರ್ಥ ಆಯ್ತು ಅಂತ ಅನ್ಕೊಂತೀನಿ ನನ್ನ ಕನ್ಸರ್ನು. ಆಮೇಲೆ ನನ್ನ ಮೇಲೂ ವಿಡಿಯೋ ಮಾಡಿ ಹಾಕ್ಬೇಡಿ, ಅಯ್ಯೋ ಅವಳು ಹಂಗನ್ಬಿಟ್ಟವಳೆ ಹಿಂಗನ್ಬಿಟ್ಟವಳೆ ಅಂತ ಹಾಕಿ. ಅದು ನಿಮ್ಮ ಒಂದು ಏನ್ ಹೇಳ್ತಾರೆ ಅಷ್ಟೆ. ಇಲ್ಲಮ್ಮ.